ಕೈ ಬಿಡ, ಕೈ ಬಿಟ್ರೆ ಭಾಳ ಚಲೋ.
ಮುತ್ತು ಮುತ್ತು ಯಾರು ಕೊಟ್ರಿ?
ನಮಗ ಚಂದ ಮಾತಾಡಿದ್ರೆ ಮನಿ ಬಿಟ್ಟು ಬರ್ತೀವಿ, ಇಲ್ಲ ಅಂದ್ರೆ ಕಬ್ಬಿನ ಪಡ್ದಾಗ ಕಸ ತೆಗಿಯಾಕಸ್ತೀವಿ ಅಟ್ಟ.
ಹಾ ಹೌದು,
ಹೂವಿನ ಬಾನದಂತೆ
ಯಾರಿಗೂ ಕಾಣದಂತೆ ನೋಡುವ ಪ್ರಾಣದಂತೆ.
ನೂತನವಾದಂತೆ ಬಂದ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು.
ಆ
ಐ ಕಲ್ಯಾಣಿಗೆ ತೋರ್ಸ. ಹ,
ಈ ಬ್ಲ್ಯಾಕ್ ಮನಿ
ನೀ ಬಂದ ಮೇಲೆ ಬಾಕಿ ಮಾತೇನು.
ಇಲ್ಲಿ ಬೇಡ ಪಾಲೆ. ಅವ ಆ ಅಂತಾನು ಆ
ನೀ ಈಗ ತೋರಿಸ್ಲಿಲ್ಲ ಅಂದ್ರೆ ಎಂಟು ಸಾವಿರ ಸ್ಟೋರಿ ಹೇಳ್ಬಿಡ್ತೀನಿ ನಾನು.
ನಮ್ಮ ಅವನ ಗಂಡ ನಾನು ಗಪ್ಪ ರೂಪ ಯಪ್ಪ.
ಶಿವಣ್ಣ ಏನ್ ಎಂಟ್ರಿ ಅಪ್ಪ ನಿಂದು ಬ್ಯಾಂಕಿನಿಂದು ಅದು ತಿಳಿಲೇ ಇಲ್ಲ ನನಗ.
ಹಲೋ, ನನಗೆ ಅನ್ನ ಅನ್ನಕೋಬೇಡ ಯಾವ, ಇನ್ನ ಮದುವೆನಾಗಿಲ್ಲ ಅಂದ.
ಏನ್ ಸುಳ್ಳು ಹೇಳ್ತೀವಪ್ಪ, ಮದುವೆ ಆದ್ರೂ ಮದುವೆ ಆಗಿಲ್ಲ ಅಂತ ಹೇಳ್ತಾರ ನೋಡು.
ಅಲ್ಲ ಅನ್ನ ಅನ್ನ ಆಗ್ತಾಳಪ್ಪ ಮಾರ, ಏನು ಕೆಮ್ಮತ್ತಿಲ್ಲ ನಮಗೆ?
ಅಣ್ಣ ಅನ್ನೋದು ಮರ್ಯಾದೆ ಪ್ರಶ್ನೆ, ಅದು ಮರ್ಯಾದೆ ಕೊಡ್ತೀವಿ ಅಣ್ಣ ಅಂತೇಳಿ.
ಆ ತೊಮ್ಮ ಹಂಗಾರು ಇವು ರಾಕಿ ತೊಂಬ ನಾಲ್ಕಾಟ ಕೈಯಾಗ ತವರಿಗೆ ಬಾ. ಆಕೆ ನಾನು ನೋಡಪ್ಪ ನೋಟ್ರು. ಹಾ ಅಣ್ಣ ಅನ್ನಕ್ ಹೋಗ್ಬಾರ್ದು, ನಮಗೆ ಬೇರೆ ಐತಪ್ಪ, ನಮ್ಮ ಹಾಡು ಬೇರೆ ಐತಿ.
ಹೌದು. ಏ ಹೂ ಅನ್ರ ಹೂ ಅನ್ರಿ
ಅನ್ನಕ್ ಹೋಗ್ಬೇಡ್ರಿ, ನಮ್ಮ ಹಾಡು ಬೇರೆ ಐತಿ. ಹಾ ಅದ ಹಾ ಚಂದ ಐತಿ. ಈಗ ನಮ್ಮ ಅವ್ವನ ಗಂಡ ಹಾಡ ಬರ್ದ ಹಾಡ ಹಾಡ್ಲು ಬ್ಯಾಡ ಹೇಳ್ಬಿಡ್ರಿ. ನೀವೇನಪ್ಪ ಕಾಲ್ ಬೀಳಪ್ಪ, ಕಾಲಿನ ಸಂಬಂಧಿಕರು ಹೌದಲ್ಲ ನೀವು? ಏನು ಮಾರ ಈ ಕಡೆ ಏನು ನೋಡಿ ಹೆಂಗೆ ಕೈ ಕಾಕ ಅಲ್ಲಿ ನೋಡಬೇಡ, ಇಲ್ಲಿ ನೋಡು ಯಪ್ಪ. ಇವತ್ತೊಂದು ದಿವಸ ಕೈ ಮುಗಿಲಪ್ಪ ಚಂದಗ ಹಾಡ ಹಾಡ್ಲಿ ಬೇಡ ಹೇಳ್ಬಿಡ್ರ ಮಾತ. ಈಗ ಅಟ್ಟು ಹಾಡ ಹಾಡಿದಾರೆ, ಡ್ಯಾನ್ಸ್ ಮಾಡಿದ್ರು ವೇದಿಕೆ ಮ್ಯಾಗ ಕರೆಸ್ತೀನಿ. ನಂದು ಏನಾರ ಹಾಡಿ ಡ್ಯಾನ್ಸ್ ಮಾಡಿ ಏನಾರ ಇದನ್ನ ಮಾಡಿರಪ್ಪ ಅಂತಂದ್ರ ನಂದು ಇವತ್ತಿನ ಏನು ಪಗಾರದ ಅಟ್ಟು ಬಿಟ್ಟು ಕೊಡ್ತಾನೆ ಅವ್ರಿಗೆ. ಅಟ್ಟು ಸಪೋರ್ಟ್ ಇದ್ರು ತಡಿ. ಅದಕ್ಕಿಂತ ಮುಂಚೆಗೆ ಸಾಲಿ ಒಳಗೆ ಅಟ್ರು ಆ ಕಲ್ತಿರ ಹೊರ ಮಂದಿ ಕಲ್ತಿಲ್ರ ಅವರ?
ಕಲ್ತಾರ.
ಸಾಲಿ ಒಳಗ ಕಲಿಬೇಕಾದ್ರೆ ಹತ್ತು ವರ್ಷ ಹೋಗತ್ತೆ. ನಾ ಬರೇ ನಿಮಗೆ ಒಂದೇ ನಿಮಿಷದ ಕಲಸನ ಅಟ್ರು ಆಡ್ಮೆ ಅಂತೀರಿ ಅಂತೀರಿ? ಹಾ ಚಕ್ ಏನ್ ಮಾಡ್ತಾರೆ?
ಹಾ ಹಾ
ಹಾ ಹಳ್ಳಿ ಮೇಷ್ಟ್ರೇ ಹಳ್ಳಿ ಮೇಷ್ಟ್ರೇ ಪಾಠ ಮಾಡಿ ಬನ್ನಿ. ಆ ನಾಯೇ ಮಾಡ್ರ ಹೌ ಅಲ್ಲ ಯಪ್ಪ ಅಣ್ಣ. ಏ ನೀವು ಇನ್ನ ಚಂದ ಆ ಏಕೋ ಬೇಡ ಪಂಢರಪುರ ಪಿಂಡ್ರಿಗೆ ಬೇಟಾಕೆ ಬೇಡ.
ಈಗ ಜೋಶ್ ಆಗನ್ರ.
ಹಾ ಚಕ್ಕ ಆ ಆ ಈ ಊ ಎ ಎ ಎ ಓ ಓ ಓ ಅಂ. ಆಹಾ, ನೀ ಕ್ಯಾಮ್ರಾ ಆಪರೇಟಿಂಗ್ ಮಾಡತ್ತಿರು ಏನು ಆಧಾರ್ ಲಿಂಕ್ ಮಾಡತ್ತಿರು? ಮುಸುಕ ಇನ್ನೊಂದು ಹಾಕೋ, ಒಂದ್ ಕೆಲಸ ಮಾಡ, ಬುಡಕ್ ಮಣ್ಣಾಗಾರ ಮುಚ್ಕೋ. ಹಾ ಕೊಯ್ಲಿ ಬಾರು, ಅಲ್ಲಿ ಇಲ್ಲ ಅಲ್ಲಿ ಐತಿ, ಚಂದ ಐತೆ. ಆ life is life insurance communication is ಗಟರ್ದಂಡಿ. I am Michael Jackson ಮರಿ ಮೊಮ್ಮಗ triple X from eight P M is ಗಟರ್ದಂಡಿ. ಚಂದ ಅಮ್ಮ ಮನೆ ಹಾಡ್ಬೇಕು ಚಕ್ಕ ಅಮ್
ಏ ಅಂದ್ರ ಅಂದ್ರ ಇನ್ನೊಂದ್ಸಲ ಇನ್ನೊಂದ್ಸಲ ಇನ್ನೊಂದ್ಸಲ.
ಚಂದಗರ ಅಮ್ ಯವ್ವ ತಳಗಿಳಿದು ಹೋಗ್ಬೇಡ, ನಿನ್ ಮ್ಯಾಗ ಹೊಳ ಕಳ್ಸಲ್ಲ ಅವ್ರ. ಹಾ ಈಗ ಭಾಳ ಇಂಪಾರ್ಟೆಂಟ್ ಸಾಂಗ್ ಐತಿ, ನಮ್ಮ ಊರ್ ಕಡೆ ಹಾಡ ಬರ್ದ ಹಾಡ ಆಡ್ಲಿ ಬೇಡ.
ಯಾವುದು?
ಆ ಚೆಕ್ ದಯವಿಟ್ಟು ಡ್ಯಾನ್ಸರ್ ಎದ್ದು ಬರ್ರಿ, ಸಿಂಗರ್ ಎದ್ದು ಬರ್ರಿ, ಮಹಿಳೆಯರನ್ನ ನನಗೆ ಸಪೋರ್ಟ್ ಇದು ಭಾಳ ಇಂಪಾರ್ಟೆಂಟ್. ಅಲ್ಯಾಕೆ ಹಿಡ್ದು ಇಲ್ಲಿ ಬಾ. ಹಾ ಮಹಿಳಾ ಏ ಬಾಬಾ ಎಲ್ಲಿ ಹೋದ ಕಾಕ? ಏ ಕಾಕ ಹೇಳಿದ ವಿಡಿಯೋ ಕಾಲ್ ಮಾಡು ಪದ್ಧತಿ ಅಲ್ಲ ಬಾ, ನಿನ್ ನನ್ಗೆ ಗೊತ್ತೈತೆ. ಬೆಳಿಗ್ಗೆ ಮಾಡಕ್ಕೆ ಬಾ, ನನಗೆಲ್ಲ ತೀರ್ತದ ಬಾ, ನಾನು ನಾಲ್ಕಾಗೇನೆ. ಹಾ ನೀ ಹಾಡಬೇಡ, ನಿಂದ ಹಾಡೋದೈತೆ ಬಾ ಇಲ್ಲಿ. ಹಾ ಹಿಡ್ಕೋ, ಎಲ್ಲಿದ? ಹಾ
ಓಕೆ ಓಕೆ.
ಹಾ ಹಿಡ್ಕೋ ಬಾ ಕಾಕ ಮೊಬೈಲ್. ಹಾ ಇಲ್ಲಿ ಹಿಡ್ಕೋ ಕೈಯಾಗ. ಹಾ ನಾ ಹಚ್ಚ ಅಂದಾಗ ಹಚ್ಬೇಕು, ಬಂದ್ ಮಾಡೋದ ಬಂದ್ ಮಾಡ್ಬೇಕು. ಈಗೆಲ್ಲ ಸೌಂಡ್ ಇಲ್ಲ ಕಾಕ, ನಾ ಎಬಸ್ ಅಂದಾಗ ಎಬಸ್ಬೇಕು, ಇಳಿಸಂದಾಗ ಇಳಿಸ್ಬೇಕು. ಸೌಂಡ್ ಮಾತು ನೀ ಬೇರೆ ತಿಳಿದಿ. ಹಾ ದಯವಿಟ್ಟು ವೇದಿಕೆ ಮ್ಯಾಗ ಬರ್ರಿ ಮೇಡಮ್ ಅವ್ರ, please come everybody, student of the college name of the ಗಡ್ಡರಂಡಿ ಮಂಜು. ಯಾರ ಏ ನಿಮ್ಮ ಪಗಾರ ಕೊಟ್ಟಲ್ಲ ನಂಗೆ ಚೊನ್ನ ಕಳೆದ ಮುನ್ನೂರ ಇಲ್ಲ ಬಾ ಎದ ಅವನು ಎಂಟೆಂಟು ಸಾವಿರ ಅದಾವ.
Hello hello.
ಹಾ ಅಣ್ಣ ದಯವಿಟ್ಟು ಯಾರು ನಡಕ್ ಭಯ ಮಾಡಕ್ ಹೋಗ್ಬೇಡ್ರಿ.
Okay.
ನಿನ್ನ ಕಾಲ್ ಕೊಡಪ್ಪ,
ಅಯ್ಯೋ, ಇದೇನು ಎಂಟು ಸಾವಿರದ ನಮ್ಗೆ ಹೇಳಬೇಕು.
ಅದ ನೀ ಕೇಳಬಾಡಿ, ಕೇಳೋ ಹೊತ್ತು ಅಲ್ಲಿ ಮೊದಲೇ ಎಲ್ಲಾದ ಸೆರೆ ಅಂಗಡಿ ಬಂದದ, ಮತ್ತೆ ಎಲ್ಲಿ ಹೋಗ್ನ? ಆ ಕೆಪ್ಪಿರೋ ಕಾಕ. ಹಾ ತಡಿ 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 ತಡಿ. ಹಾ ಹ್ಞೂ ಇದು ನಮ್ಮ ಅವ್ವನ ಗಂಡನ ಟಪಿಗೆ ಆಯ್ತು ನೋಡೋದ. ತಡಿ ಹಾ ಸ್ಟಾರ್ಟ, ನಿನ್ನ ಕಾಲಾರ ಕೊಡು ಯಪ್ಪ.
ಎಂಟು ರೂಪಾಯಿ ಎಂಟು ರೂಪಾಯಿನ?
ಹಾ start, one two three music start. Sound sound sound. You you ನಾ you you ನಾ ಹಾಡು ಬರಲೈತ. You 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 this you you ನಾ ಯು ನಾ ಯು.
ಆ ಏನು ಕಟ್ಟು ಸೈಯದ್ ಬೈ
ಅವನ್ ಪಗಾರ ಈಗ ಕೊಟ್ರ ಅದಕ್ಕೆ
ಒಂದ ಕಡದಕ್ಕ
ನಾ ಏನ ಕೈಯ ಮಾಡಿಲ್ಲ, ಬಂದ್ ಮಾಡಿ ಕುಂತಲ್ಲ ನಂದು ಎಲ್ಲಿ ಹೋಗೋದ?
ಬೆಂಕಿ ನೀ ಬೈ.
ಆತಳ ವಿತಳ ಸುತಳ ರಸಾತಳ ಮಹಾತಳ ಪಾತಾಳದಲ್ಲಿ ಪಾದಡಿಲಿ ತುಳಿದಟ್ಟ ಪರಾಕ್ರಮಶಾಲಿ.
ಆ
ಅಡಿಯಿಟ್ಟರೆ ಮೆರೆಯುವುದು ಭೂಮಿ, ತಲೆ ಎತ್ತಿದರೆ ಮೆಚ್ಚುವುದು ಬಾನು, ಕೈ ಇಟ್ಟರೆ ನಡುವು ಸೃಷ್ಟಿ.
ಆಹಾ ಆಹಾ
ಎತ್ತು ನಿನ್ನ ಗಾಂಡಿವ, ನಿನ್ನ ಗಾಂಡಿವ. ಇನ್ನೇನು ಆಸ್ತಿ ಹಚ್ಚು ಪದ್ಧತಿ ಹಚ್ಚುದ.
ಮದಾಂಥ.
ಎತ್ತು ನಿನ್ನ ಗಾಂಡಿವ ಶಿವನ ಕೊಟ್ಟ ನಿನ್ನ ಆಧಾರ್ ಕಾರ್ಡ್ ಲಿಂಕ್ ಮಾಡು. ಆಧಾರ್ ಕಾರ್ಡ್ ಲಿಂಕ್ ಮಾಡು. ಎಲ್ಲಿ ನೋಡಾತಿ ಅಲ್ಲಿ ನೋಡಬೇಡ, ಅವ್ರು ನೋಡಿ ಏನ್ ಸಿಗ್ತೈತಿ ಇಲ್ಲಿ ಯಾರು ನೋಡ.
ಏಯ್ ಏಯ್ ಶಿವ, ಆಧಾರ್ ಕಾರ್ಡ್ ಇಲ್ಲಿ ಇದನ್ನ ಕೇಳಿ, ಇದು ಲಿಂಕ್ ಮಾಡುತ್ತ ಪಕ್ಕ.
ಅವ್ನ್ ಲಿಂಕ್ ಮಾಡಿ ವಿಡಿಯೋ ಕಾಲಿಂಗ್ ಮಾಡತ್ತ ನಿಂತು ಹೋಗ್ಕೊಳಕತ್ತಾನ ಇಲ್ಲಿ. ಏ ಕಾಕ ಬಾಲಿ, ಒಂದು ಕೆಲಸ ಬಾಲಿ. ಹಾ ಬಾರು, ಒಂದ್ ಸೆಕೆಂಡ್ ಬಾಲಿ. ಏನೋ ಏನಿಲ್ಲ, ದಯವಿಟ್ಟು ಏನಿಲ್ಲ. ಇವತ್ತು ಕಾರ್ಯಕ್ರಮ ಹಿಡ್ದಾರ್ರಿ.
ಹಾ
ನಾನು ಅಂಗಿ ಚೊನ್ನ ಕಳೆದೋಗಿದ್ರು ಅವನು ನಾನು ಮುನ್ನೂರು ರೂಪಾಯಿ ಪಗಾರಿಲ್ಲ.
ಮತ್ ಮೀರಾಗ ಎಟ್ಟೈತಿ?
ಆ ಅವೊಂದು ಎಂಬತ್ತು ಸಾವಿರ ಉಳಿಸ್ಕೊಂಡು ಹೋಗಾನ. ಇಷ್ಟೇನಂದ್ರ ದಯವಿಟ್ಟು ನೀವು ಸಲ್ಮಾನ್ ಇಟ್ಕೊಂಡೇನಿ ಅಣ್ಣ, ದಯವಿಟ್ಟು ಒಂದ್ಸಲ ಜೋರ ಚಪಾತಿ ಇಟ್ರ ಪಟ್ರು.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಒಟ್ಟ ಎಗಡಕ್ಕೆ ಹೋಗ್ಬೇಡ, ಸುಮ್ಮನೆ ನಿಂದ್ರದ.
ಇಂಥ ತಂಡ್ಯಾಗೂ ನಿಜವಾಗಿ ಇಷ್ಟು ಗಟ್ಟಿ ಕೂತಿರಿ.
ನನ್ನ ಕಡೆ ಹೊಳ ಕಾಕ. ಹಾ ಲಾ ಸಿಸ್ರಾಮ್ ಸುಮ್ಮನಿದ್ರ ಹೇಳಕ್ ಹೋಗ್ಬೇಡ.
ಏಯ್ ಎತ್ತಿ ತಲೆ ಮ್ಯಾಗ ಇಡ.
ಇಲ್ಲ ಮಾವ, ಆ ಸಲ್ಮಾನ್ ಮಾಡ್ಬೇಕು ಅವಂಗ. ಆಮ್ಯಾಗ ಇರ್ತಾನೆ ರಾತ್ರಿ ಎಲ್ಲಾರು ಮಕ್ಕೋದಿಲ್ಲ.
ಹಾ
ಲಾ ಸಾದವ್ ಸೀದಿನ ಹೋದ್ರ
ಏ ಅಯ್ಯಪ್ಪ ಮಾಲೆ ಅಲ್ಲೇ ಇಲ್ಲ ನಾ ಈಗ ಕೋಡ್ ಭಾಳ ಐತಲ್ಲ, ಹೀಟ್ರ್ ಹೀಟ್ರನ್ಯಾಗ ಇಟ್ಟ ನನ್ನ.
ಇದು ಏ ಕಾಕಾ ಮಾಲಿ ಇದು ನೀರಾವರಿ ಭೂಮಿಯಿಂದ ಈ ಉತ್ಪಾದನೆ ಆಗೈತೆ ಮಾಲಿದ. ಹಾ ಬಗ್ಗ ತಳ ಬಗ್ಗ
ಏಯ್ ಬಿಡ, ಬರ್ಲಿ ಒಂದ್ಸರಿ. ಏಯ್
ತಮ್ಮ, ಈ ಮಾಲಿ ನಾನು ಯಾಕೆ ಹಾಕೊಂಡ್ ಗೊತ್ತೈತಿ? ಇಲ್ಲಿ ಯಾರು ಯಾರು ಹೀರೋಗಳಾಗುಲ್ಲ, ನಮ್ಮ ನಾವು ಹೀರೋಗಳಾಗ್ಬೇಕ.
ಆವ್ ಏನು ಪಂಚ್ ಒಬ್ಬೈ ಜಾರಿಸ
ಹೌದಾ ಕಾಕ? ಕರೆಕ್ಟ್ ಇದ್ರು ಜಾಡಿಸು. ನೀ ಅಲ್ಲಿ ನೋಡಬೇಡ ಮಾವು, ಇಲ್ಲಿ ನೋಡಿ. ಇವತ್ತೊಂದು ದಿವಸ ಏನು ಸಿಗೋಲ್ಲ. ಇವ ಆಧಾರ್ ಕಲಿಕ್ ಮಾಡೋ ಮುಸುಕಾಕ ನೋಡ, ಮುಚ್ಚರ್ಲಿ ಅವನ ಇಲ್ಲಿ ಮನ್ಯಾಗ.
ನೀ ಬಾರೋಪ.
ಹಾ ಈ ಹಾಡಿದ ಹಾಡಿದ ಬರಬರ ಐತಿಲ್ಲ ಕಾಕ. ನೀವು ಮೂರು ಮಂದಿ ಹಾಡು ಹಾಡಿ ಡ್ಯಾನ್ಸ್ ಮಾಡ್ಬೇಕ.
ಹಾ
ಹಾ ಹಾಡು ಹಾಡ್ರಿ. ಹಾ ಅಣ್ಣ, ಒಣದ ಮ್ಯೂಸಿಕ್ ಸ್ಟಾರ್ಟ್ ಮಾಡ್ಪ ಅವ್ರಿಗೆ.
ಹಾ ಒಂದೇಲಿಂದ
ನಿಂದ ರಾತ್ರಿ ಎಬ್ಬಟ್ಟು ಒತ್ತದಿಲ್ಲ ನನದು, ನನಗ ಗೊತ್ತಿಲ್ಲ ನಾ ಇಟ್ಟದ್ದು.
ಅವನು ಸ್ಪ್ರಿಂಗ್ ಮುರಿದೈತಿ ಗಪ್ಪ.
ಹಾ ಓಕೆ, ಒಣದ ಮ್ಯೂಸಿಕ್ ಸ್ಟಾರ್ಟ್. ಹಾ ಹಾ ನೀವು ಮುಚ್ಚರು ಅವನ.
ಜೇಸಿ
ಸ್ಟಾರ್ಟ್ ಮ್ಯೂಸಿಕ್ ಸ್ಟಾರ್ಟ್. ಹಾ ಬಂದ್ ಮಾಡಿ ಬಂದ್ ಮಾಡಿ. ಯಾರನ್ನ ಗಿತ್ತಿ ಬಡ್ದಾರೆ ಯಾರು ಡ್ಯಾನ್ಸ್ ಅಂತ ಅದಕ್ಕೆ? ಯಾರು ಡ್ಯಾನ್ಸ್ ಅಂತ ರೊಕ್ಕ ಕೊಟ್ಟಿಲ್ಲ ಅವ್ರಿಗೆ? ಇದು ಏನು ಅನ್ಸದ ಗೊತ್ತಿದ್? ಡ್ಯಾನ್ಸ್ ಮಾಡಿದ್ ನೋಡ್ರ, ಬರ್ರಿ ಅಕ್ಕಾರ ಬರ್ರಿ. ನಿಮ್ಮ ಮನೆ ಒಳಗ ಸಣ್ಣಗೆ ಗ್ಯಾಸ್ ಹೊರಾಕತ್ತಿದ್ರ ನಿಂದ ಏನಾರ ಪೈಪ್ ಲೀಕೇಜ್ ಆಗೈತೆ, ಮೂರು ಮಂದಿ ಕೂಡ ರಿಪೇರಿ ಮಾಡ್ತಾರಪ್ಪ. ಆಮೇಲೆ ಅದು ಜಾಕೆಟ್ ಅವ್ನ ಮನೆಗೆ ಕಳ್ಸಿರ ಅವ್ನು ಸ್ವಿಚ್ ಆಫ್ ಆತನ ಅದ. ಹಾ ಎಲ್ಲಾರು ವಾವ್ ಅನ್ಬೇಕ, ಅಟ್ರು ವಾವ್ ಅನ್ಬೇಕ, ಅಟ್ರು ವಾವ್ ಅನ್ಬೇಕ. ಚಕ್ಕ ಅವಳೊಬ್ಳು ಸ್ವಪ್ನ ಸುಂದರಿ. ಏ ವಾವ್ ಅನ್ರು ಯಪ್ಪ. ಹಾ ಅವಳೊಬ್ಳು ಸ್ವಪ್ನ ಸುಂದರಿ.
ಆ ವಾ ವಾ ವಾ
ವಾವ್ ಅಲ್ಲು ಯಪ್ಪ ವಾವ. ಹಾ ಅವಳೊಬ್ಳು ಸ್ವಪ್ನ ಸುಂದರಿ. ಈ ಹಾಡು ಬೇಡ, ಇನ್ನೊಂದು ಹಾಡು ಆಚರಣೆ ಬೇರೆದ. ಇದು ನಿಮ್ಮ ಊರಾನ ಮಂದಿ ಭಜನಾ ಪದ ಕೇರ್ಲಿ ಎಲ್ಲರೂ ದಿನ ಬಾರಸ್ತಾರ.
ಎಚ್ಚರಿಲ್ಲ ಹುಚ್ಚ ನಿನಗ ಬಂದ ಭೂಮಿಗೆ
ಬ್ಯಾಡಂದರೆ ಯಾಕ ಬಂದಿ ಈ ಆ ಇವ್ರು ಏನು ಕುಂತಾರ ಈ ಕಡೆ ಎಲ್ಲ ಹೆಚ್ಚ ಅದಾರ ಇವ್ರು.
ಹೆಚ್ಚಾಗಿ
ಏನು ನೀವು ಏನು ಎಂದರ್ ಸೇರ್ಯಾರು ಕುಡಿದ್ರು, ಚಾರ ಕುಡಿದ್ರು, ಏನಾರು ಮಾಡಿರ್ಲಿಲ್ಲ.
ಅಣ್ಣ ಬೂಸ್ಟ್.
ಅವನವನು ಕುಡದಂಗ ಅವ್ನು ಜಗಜೋತಿ ಬಸವನಾಗ್ಯಾರ ನಿಂತು.
ಏ ಅಣ್ಣ ಬಿಡು, ತಂಡ ಪಾಪ ಏನ ಗಪ್ಪಿರ.
ಅಲ್ಲಿ ಎಲ್ಲ ಥಂಡಿ ಐತಂತ ಎಲ್ಲ ಕಳ್ದೋಗುದ್ ನಾನು. ಅವ್ ಕಾಕಾದಂತಡಿ
ನೀನು ಒಳಗೆ ಡ್ಯಾನ್ಸರ್ ಕೂಡ ಬೆಚ್ಚಗದಿ ಬೈ.
ನೋಡ, ಅವ ಎಲ್ಲ ಬಿಟ್ಟು ಎಲ್ಲಿ ಕಣ್ಣಿಟ್ಟ ನೋಡ ಪುಣ್ಯವಂತ. ಹಾ ನೆಕ್ಸ್ಟ್ ಸಾಂಗ್, ನೆಕ್ಸ್ಟ್ ಸಾಂಗ್ ಭಜನಾ ಪದ.
ಅವೇ ನಿನಗೆ ತಿಳಿದಿಲ್ಲ ಗಪ್ಪ.
ಹಾ ಹಾ ಈಗ ಭಜನಾ ಪದ ಹಾಡ ಹಚ್ತೀನಿ, ಅದಕ್ಕೆ ನೀವು ಡ್ಯಾನ್ಸ್ ಮಾಡ್ತೀರ ನೋಡೋಣ.
ನಾ ಹೋಗುವಾಗ ಹೇಳ್ತೀನಿ ಸುಮ್ಮನೆ.
One two three music start ಅನ್ನ ಸ್ಟಾರ್ಟ್. ಹಾ one two three music start.
ಹಾ start. Kalyani ಹಾಡ್ತಾರ ಗಪ್ಪಿಗೆ.
Go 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 go.
ಏ ಕೆಬ್ಬಣ ಕೊಡ್ರಿ.
ಗೋಲಿನಾಲ ತಲಿನಾಲ ಬಂದ್ ಬಂದ್. ಹಾ, ಈ ಪಗಾರ ತಾಟ ಆತ್ ನೋಡಿ. ಈ ಹಾಡಿಗೆ ನೀವು ಮೂರು ಮಂದಿ ಡ್ಯಾನ್ಸ್ ಮಾಡ್ಬೇಕು. ಎಲ್ಲಿ ಓಕೆ, ಇಲ್ಲಿ ಅಲ್ಲ ಅಲ್ಲಿ ಓಕೆನಾ? ಹಾ ಓಕೆ.
ಈಗ ಕಲ್ಯಾಣಿ, ಯಶೋಧ, ಲಕ್ಷ್ಮಿ ಮೂರು ಮಂದಿ ಕೂಡಿ ಈಗ ಆ ಹಾಡಿಗೆ ಡ್ಯಾನ್ಸ್ ಮಾಡು.
ಹಾ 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 ಮೂರು ಮಂದಿ ಪಗಾರ ಕೊಟ್ರ ಅವ್ರಿಗೆ ಡ್ಯಾನ್ಸ್ ಮಾಡ. ಓಕೆ, ಯಾವ ಏನ್ ಸರಿ ತಲೆ ಮ್ಯಾಗ ಕಾಲಿಟ್ಟಿ ಏನ್ ಸರಿ
ಲಕ್ಷ್ಮಣ ನೀ ಹಿಂದ ಬಾ. ಆ ಆ ಆ ಬಿಡ್ಬರ್ರಿ. ಅಯ್ಯೋ,
ಬಾಲ್ ಮಾಡಿ ಬಾಲ್ ಮಾಡಿ.
ಅಲ್ಲಿ ನಿಮಗೆ ಡ್ಯಾನ್ಸ್ ಮಾಡಕ್ ಹೇಳಿವ್ ನಾವು. ಶಿವ ಏನಾರ ಆತನ?
ಏನಾರ ಆತಂತ ಎರಡು ಚಂದ ಕೇಳ್ತೀವಲ್ಲಪ್ಪ. ಓದಿದ್ ಓದಾಳ, ಆಧಾರ್ ಕಾರ್ಡ್ ಮ್ಯಾಗ ಕಾಲಿಟ್ಟಾಳ.
ಏ ಲಕ್ಷ್ಮಿ, ಗೊತ್ತಾಗೋದಿಲ್ಲ ನಿಂಗ.
ಅಲ್ಲಿ ಓದಿ ತಲೆ ಮ್ಯಾಲ ನಿನಗೆ ಯಾರು ಮುಚ್ಚ ಬೇಡ ಅನ್ನಂಗಿಲ್ಲ. ಎಲ್ಲ ಬಟ್ ಬರದ ಡ್ಯಾನ್ಸ್ ಮಾಡ್ಕೊಂಬಂದು ಇಲ್ಲಿ ಕಾಲಿಟ್ಟಾಳ್ದ. ಮನ್ಯಾಗ ಹೆಂಡತಿ ಮಕ್ಕಳದಾರ ಮುಂಜಾನೆ ಕೂಡ ನಾನು ಹೆಂಡತಿ ನಿನಗೆ ಆಧಾರ್ ಕಾರ್ಡ್ ಇಲ್ಲ ಅಂತ ಡೈವರ್ಸ್ ಮಾಡ್ಬೇಕು ನೈಕೆ. ಹಾ, ಅಲ್ಲಿ ಹೋದ್ರೆ ನಡೀತೈತಿ, ಇಲ್ಲಿ ಒದ್ದಿ
ಏ ಅಲ್ಲ, ಏ ಅಲ್ಯಾಕ? ಏ
ಸಂಸಾರ ಹತ್ರ ಸಂಸಾರ ನೀವೇ ಕೂಡಲ ಸಂಗಮ ದೇವ ಅಂತ ಹೇಳ್ಯಾರ. ಅದಕ್ಕೆ ಏನ ಆತಾಳ ಬಿತ್ತಾಳ ಏನ ಗೊತ್ತಾಗ್ಲಿಕ್ಕೆ. ಯವ್ವ ನೀವು ಡ್ಯಾನ್ಸು ಬೇಡ ಏನು ಬೇಡವ. ಇನ್ನೊಂದು ಸಾಂಗ್ ಐತಿ. ಏನಪ್ಪಾ ಅಂತಂದ್ರೆ ದಯವಿಟ್ಟು ಲಕ್ಷ ಕೊಟ್ಟು ಕೇಳ್ರಿ. ಈ ಹಾಡಿನ ನಾ ಕೆಳಗಡೆ ಹೋಗಿ ಯಾರ ಗಂಡಸೂರು ಕಿಸ್ ಕೊಡ್ತಾನೆ, ನೀವು ಮೂರು ಮಂದಿ ಹೋಗಿ ಕಿಸ್ ಕೊಡ್ಬೇಕು. ಎಲ್ಲಿ ನೋಡೋದು ಚಂದ್ರಪ್ಪ ಮಕ್ಕೊಂದ ನನ್ನ ಬಾಯಿಗ
ಏ ಕಲ್ಯಾಣಿ ಇಲ್ಲಿ ಬಾ. ಏಯ್ ಚಕ್ ಬಾಯಲ್ಲಿ ಹೇಳ್ತೀನಿ. ಶಿವನ ಆಗಿಲ್ಲ ಹೇಳಿ ಅಣ್ಣ.
ಇಲ್ಲಿ ಬರ್ಬೇಕಿಲ್ಲ. ಏ ನಿನ್ನ ಕಾಲ ಅರ್ಥಾಪ. ಅವ್ನು ಮೊದ್ಲೇ ಅವ ಮುಸುಕ್ ಹಾಕೊಂಡ್ ಬರೀ ಬೆಳತಾನೆ ವಿಡಿಯೋ ಮಾಡ್ತಾನ ನಾವು. ನಿನ್ನ ಕ್ಯಾಮ್ರಾ ಬಂದ್ ಆಗೈತಿ, ನೀನ ಬಂದ್ ಐತಿ, ಕ್ಯಾಮ್ರಾ ಎಲ್ಲಿ ಚಾಲು ಇರ್ಬೇಕದ. ಅಣ್ಣ ಈ ಭಾಳ ಇಂಪಾರ್ಟೆಂಟ್ ಸಾಂಗ್ ಐತಿ. ಈ ಹಾಡಿನ ಕೆಳಗಡೆ ಹೋಗಿ ಯಾರು ಗಂಡಸೂರು ಕಿಸ್ ಕೊಡ್ತಾನಲ್ಲ, ಹಂಗ ನೀವು ಮೂರು ಮಂದಿ ಹೋಗಿ ಅವ್ರು ಕಿಸ್ ಕೊಡ್ಬೇಕ.
ಆ ಹಾಗಾದ್ರೆ ನನಗ ಕೊಡ, ನನಗ ಕೊಡ.
ಹೌದಾ, ರೆಡಿ ಇದ್ರಲ್ಲಪ್ಪ?
ಏಯ್ ಮೂರು ಮಂದಿ ನನಗ ಬಂದು ಕೊಡಲ್ರಕ್ಕ.
ಏ ಹೌದಾ? ಓಕೆ, ನೆಕ್ಸ್ಟ್ ಸಾಂಗ್. ಏ ಮತ್ತೆ ಮೀರಕ ಬಾ, ಹಿಡಿ ಬಾ ಹಿಡಿ ಬಾ.
ಇಲ್ಲ ನಮ್ಮ ಎಸ್ ಪಿ ಕೊಡ, ಭಾಳ ದೂರ ಬಂದಾನ.
ಹಾ, ನೆಕ್ಸ್ಟ್ ಸಾಂಗ್ ರಾತ್ರಿ ಲಾಕ್ ಆಕತ್ತಲ್ಲಿ, ಇದು ಹಗಲಿ ಲಾಕ್ ಆಗೋದ್ಬಿಟ್ಟ. ಹಾ, one two three music start. ಹಾ, ಬಾಲ್ ಮಾಡಿ. ಕಾಕ ಆರಾಮದಿಲ್ಲ ಅಪ್ಪ?
ಅಯ್ಯೋ, ಕಮಿಟಿ ಮೇನ್ ಲೀಡರ್ಗೆ ಕೊಟ್ಟೆ.
ಎಲ್ಲ ಆರಾಮ್ರಿ?
ಅಣ್ಣ ಅಂತ ಹೇಳು.
ಆ ಈಗ ನೀ ಕೊಟ್ಟೆ ಅಲ್ಲಿ ಎಲ್ಲ ಆರಾಮಾತ ಬಾ ಅವ್ರಿಗೆ. ಮೈಕ್ ಮುರ್ತಾನೋ.
ಅಣ್ಣ ಆರಾಮಲ್ಲ, ನಾವು ಹೋಗಿ ಕಿಸ್ ಕೊಡ್ಬೇಕಂತ ಮಾಡಿ ನನಗೆ ಬಂದ ಅವ ಕಾಕ ಗಲ್ಲ ಕಡದ.
ಹಾ, ಮತ್ತ ಟೈಮ್ ಆಗೈತಿ, ಮನೆಗೆ ಹೋಗೋದು.
ಕಾಕ ಅವನು ಜೋಲ್ ಒರ್ಸ್ರಿ ಕಾಕ, ನಾನು ಮಕ ಒರ್ಸ್ರಿ, ದಯವಿಟ್ಟು ದಾರಿ ಬಿಡ್ರಿ ಅಣ್ಣ. ಒಂದ್ ಸ್ವಲ್ಪ ಸೈಡ್ ಸರಿ ಬಂದ್ ಕಿಸ್ ಕೊಡ್ತಾರೆ.
ಈಗ ಕಲ್ಯಾಣಿ ನೀ ಕೊಡ್ಬೇಕು.
ಎಂತ ನಸೀಬ್ ಮೂರು ಬಂದ್ ಮಿಕ್ಕಿಸ್ ಕೊಡೋದು ನಸೀಬಲ್ಲ ಒಂದ. ಹಾ, ಭಾಗ್ಯದ ಲಕ್ಷ್ಮಿ ಮನೆಗೆ ಬಂದಾಳಾಕೆ. ಹಾ, ದಾರಿ ಬಿಡ್ರಿ ಅಣ್ಣ. ಒದೇದಿದ್ದು ಮ್ಯೂಸಿಕ್ ಸ್ಟಾರ್ಟ್ ಸ್ಟಾರ್ಟ್. ಹಾ, start music start.
ಆ ಹಾ ಹಾ
Okay start. ಏ ಬಾಳ ಏನ್ ಮಾಡ್ರಿ ನೀವು?
ಮತ್ತ ಬಾ
ಕೊಡು ಕಾಕ ಮೈಕ್. ಹಾ ಮೈ ಹಿಡಿ ಹಿಡಿ ಅವ್ರು ಹಿಡಿ. ಹಾ
ಗಪ್ ಈಕಿ ಕೊಡ್ತೀನಿ, ಮಾತಾಡ್ತೀನಿ. ನೈ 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 ಅಂದ್ರೆ ಪಗಾರ ನೈ. ಕೈ ಬಿಡ, ಕೈ ಬಿಟ್ರೆ ಭಾಳ ಚಲೋ.
ಮಾತಾಡು ಮಾತಾಡು. ಹಾ, ಮುತ್ತು ಯಾರು ಕೊಟ್ಟಿ? ಮತ್ತೆ ಅವ್ರು ಏನು ಮಾಡ್ಬೇಕ?
ಆ ಮೊದ್ಲ ಕಾಕ ಅವ್ ತೊಡಿ ಮ್ಯಾಗ ಕಾಲು ಹಿಡ್ಕೊಂಡು ಆ ತೆಕ್ಕಿ ಬಡ್ಕೊಂಡು ಬಾ ಇಟ್ಕೊಂಡ್ ಕುಂತಾನ ಅವ. ಅಲ್ಲಿ ಮುತ್ತು ಕೊಡೋದ್ ಬಿಟ್ಟು ಪಾಪ ಇಲ್ಲಿ ಮುತ್ತು ಕೊಟ್ಟಾಳ.
ಅಲ್ಲ, ನೀವು ಗಂಡಸರು ಗಂಡಸರು ಕೊಟ್ರಿ, ನಾವು ಹೆಣ್ಮಕ್ಳು ಹೆಣ್ಮಕ್ಳು ಕೊಟ್ವಿ.
ನಾ ಏನಂತ ಹೇಳಿದ್ನಪ್ಪ, ನಾ ಯಾರು ಹೋಗಿ ಮುತ್ತು ಕೊಡ್ತಾನ ಅವ್ರು ಮುತ್ತು ಕೊಡೋದಿಲ್ಲ ಅನ್ನಿಲ್ಲ ಕಾಕಾಗ. ಕಾಕಾರ ಮಕ್ಕಳ ಜಲ ಹೊರಸ್ರಿ ಕಾಕಂದ. ಆ ಅಲ್ಲಿ ಯಾಕೆ ಕಾಕ ಒಂದ್ ಅರ್ಧ ತಾಸು ಕರೆಂಟ್ ಇಟ್ಕೋ, ಅಲ್ಲಿ ಇಲ್ಲಿ ಇಲ್ಲಿ ಐತು ಯಪ್ಪ ಇವತ್ತು ಒಂದು ಇಲ್ಲ. ಪಾಪ ಅಲ್ಲಿ ಕಾಕ ಕುಂತಾರ ಎಲ್ಲ ಬಿಟ್ಟು ಅವ್ರು ಮುತ್ತು ಕೊಟ್ಟಾಳ. ಇರ್ಲಪ್ಪ, ಇನ್ನೊಂದ್ಸಲ ಹೊಳೆ ಬರ್ತಾನ ಒಟ್ಟರು ಸಪೋರ್ಟ್ ಮಾಡ್ತಿರಲ್ಲ. ಅಮ್ಮ
ಅಮ್ಮ.
ತಾಯಿ ಹತ್ತು ರೂಪಾಯಿ ದಾನ ಮಾಡ್ರಿ ಅಪ್ಪ. ನಿಮ್ ಕಡೆ ಚಿಲ್ಲರ್ಲ ಅಂತೇಳಿ ಸ್ಕ್ಯಾನರ್ ಹಾಕೊಂಡ್ ನನ್ನ.
ಚಿಲ್ರೆ ಇಲ್ಲಿ ಮುಂದೆ ಬಾ.
ಹಾ ಇರ್ಲಿ, ನಿಮ್ ಸಪೋರ್ಟ್ ಹಿಂಗ ಇರ್ಲಿ, ಪ್ರೋತ್ಸಾಹ ಇರ್ಲಿ, ಸಹಕಾರ ಇರ್ಲಿ. ಇನ್ನೊಂದ್ಸಲ ಹೊಳೆ ಬರ್ತೇನೆ. ಆ ನಿಮ್ಮ ಆಶೀರ್ವಾದ ನಂಗೆ ನಾಳೆ ಇರ್ಬೇಕು, ಇವತ್ತು ಬೇಡ. ನೈಂಟಿ ಎಮ್ ಸಿ ಇದ್ರ ಸಾಕು. ಟಾಟಾ. ನಿನ್ನ.